ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಹಳಸೆ ಹಣ್ಣನ್ನ ಕಟ್ ಮಾಡ್ತಾಯಿದ್ದೀವಿ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಾ ಹಳಸೆ ಹಣ್ಣು ತೊಗೊಬಂದಿದ್ದು. ಸೊ ತಂದೆ ಮೂರು ದಿನ ಆಯಿತು, ಇವಾಗ ಕಟ್ ಮಾಡ್ತಾಯಿದ್ದೀವಿ. ಅದು ಮೂರು ದಿನ ಮೊದಲೇ ಕಟ್ ಮಾಡಿದರೆ ನಾವು ತೊಗೊಬಂದಾಗಲೇ ಹಣ್ಣಾಗೈತೇನೋ ಅಂತ ಅಂದ್ಕೊಂಡಿದ್ದೋ. ಸೊ ಮೂರು ದಿನ ಮೊದಲೇ ಕಟ್ ಮಾಡಿದರೆ ಅದು ಇನ್ನೂ ಕಾಯಿ ಕಾಯಿ ಥರ ಇರ್ತಾಯಿತ್ತು. ಇವಾಗ ಕರೆಕ್ಟಾಗಿ ಕಟ್ ಮಾಡಿದ್ದೀವಿ. ಹಣ್ಣು ಜಾಸ್ತಿನೂ ಹಣ್ಣಾಗಿರಲಿಲ್ಲ, ಇಲ್ಲ ಕಮ್ಮಿನೂ ಹಣ್ಣಾಗಿರಲಿಲ್ಲ. ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ಇವಾಗ ನಮ್ಮ ಹಸ್ಬೆಂಡು ಕಟ್ ಮಾಡ್ತಿದ್ದಾರೆ. ಅವ್ರಿಗೆ ಹಳಸಿನ ಕಟ್ ಮಾಡೋದು ಅಂದರೆ ಆಗಲ್ಲ, ಅಲರ್ಜಿ. ಕಟ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಯಾವಾಗ್ಲೂ ಅಷ್ಟೇ ನಾನೇ ಕಟ್ ಮಾಡೋದು. ಇವತ್ತು ಅವರಿದ್ರಲ್ಲ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ ಕಟ್ ಮಾಡೋದಕ್ಕೆ, ಮಾಡ್ತಿದ್ದಾರೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫುಲ್ ಹಣ್ಣಾಗಿರ್ಬೇಕು.
ಅಮ್ಮ ಇದಲ್ವಾ?
ಹ್ಞೂ
ಕೈ ಎಣ್ಣೆ ಸಾಕಾ?
ಹ್ಞೂ ಸಾಕು ಬಿಡು, ಸಾಕು ಬಿಡು. ಸುಮ್ಮನೆ ರಚನಮ್ಮ. ಪಾಪ ಬಾಗ್ಲಾಕ್ಬಿಟ್ಟು ಬೆಳಕು ಸ್ವಲ್ಪ.
ಹಾ.
ಬಾಗ್ಲಾಕ್ಬಿಟ್ಟು ಲೈಟ್ ಹಾಕು. ಕರೆಕ್ಟಾಗಿ ಹಣ್ಣಾಗೈತಲ್ವ? ಜಾಸ್ತಿನೂ ಹಣ್ಣಾಗಿಲ್ಲ. ಮೊನ್ನೆ ಕೂದಿದ್ರೆ ನಾ ಕಾಯಿ ಕಾಯಿ ಹಂಗೆ ಇರ್ತೈತೇನೋ. ಸಖತ್ ತೊಳೆಯವೇ.
ಅಮ್ಮ.
ನೀವು ಏನಕ್ಕೆ ಹಾಕತ್ತವ್ರೆ?
ನಾಳೆ
ಬಿಡ್ಸಾಕಿ.
ಕಣ್ಣೆಲ್ಲ ಮಾಡ್ಕೊಂಡು ಎಷ್ಟು ಎಣ್ಣೆ ಮಾಡ್ಕೊಬಿಟ್ಟೆ. ಇಷ್ಟ ಎಣ್ಣೆ ಮಾಡಿ ನೋಡು, ಲೈಟ್ ಬೆಳಗ್ಗೆ ಹಂಗೆ ಮಿಂಚ್ತದೆ ಅನ್ಕಂತದೆ ಒಂದು. ಬುತ್ತಿ ಅಪ್ಪ, ನಾನು ಹಾಕಿ.
ಬಾ ಈ ಕಡೆ, ಎಣ್ಣೆ ಚೆಲ್ತಿ ಚಿನ್ನಮ್ಮ.
ಗಮ್.
ಎಣ್ಣೆ ಕಡೆಗೆ.
ನಾನು ಎಣ್ಣೆ ಹಾಕಿ.
ಅಂಟೇನು ಜಾಸ್ತಿ ಇಲ್ಲ. ಹಿಂಗೇನು ಲೂಸಾ?
ಅಪ್ಪ, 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 ಎಣ್ಣೆ ಹಾಕಿ ಬುತ್ತಿಗೆ.
ಹ್ಞೂ ತಡೆಯವ.
ಅಪ್ಪ ಬುತ್ತಿ, ಅಪ್ಪ ನಾನು ಬುತ್ತಿ, ಅಪ್ಪ ಬುತ್ತಿ. ಐ ಬೀಜ.
ಹಿಂದ್ಕಿರು.
ನಿನ್ ಕೈ ಸಿಗಲ್ಲ ಅದು.
ಆ, ಸಿಕ್ತು.
ಎಂತಿಲ್ಲ ಕೈ ಕುಯ್ಯಿ.
ಹಳಸಿನ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕೈಗೆ ಕಟ್ ಮಾಡೋದ್ರಿಂದ ಅದು ಅಂಟು ಅಂಟಲ್ಲ ಕೈಗೆ, ಹಾಗಾಗಿ ಎಣ್ಣೆನ ಹಾಕ್ಕೊಂಡು ಕಟ್ ಮಾಡೋ ಅಂಥದ್ದು. ಇನ್ನು ತಿಂಡಿನೂ ಕೂಡ ಮಾಡಿಲ್ಲ, ಕಾಫಿ ಕುಡಿದು ಸೊ ಇವಾಗ ಹಳಸಿನ ಕಟ್ ಮಾಡ್ತಿದ್ದೀವಿ. ಯಾಕೆ ಅಂತಂದರೆ ತಿಂಡಿ ತಿಂದರೆ ಮತ್ತೆ ಹಳಸಿನ ತಿನ್ನೋಕ್ಕಾಗಲ್ಲ, ಮತ್ತು ಮಧ್ಯಾಹ್ನ ಊಟ ಮಾಡಿದರೆ ಮತ್ತೆ ಇನ್ನೂ ತಿನ್ನೋಕ್ಕಾಗಲ್ಲ. ಸೊ ಸಂಜೆ ಟೈಮ್ ಕಟ್ ಮಾಡ್ಕೊಂಡು ತಿನ್ನೋಣ ಅಂತಂದರೆ ನಮ್ಮ ಹಸ್ಬೆಂಡ್ ಇರಲ್ಲ, ಹಾಗಾಗಿ ತಿಂಡಿಕ್ಕಿಂತ ಮುಂಚೆನೇ ಇವಾಗ ತಿಂತಿದ್ದೀವಿ ಕಟ್ ಮಾಡಿಕೊಂಡು. ತಿಂಡಿ ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ನಮ್ಮ ಮಾವಾರ್ದು ಕೊಬ್ಬರಿನೂ ಕೂಡ ಸುಲಿಯೋಕೆ ಬಂದಿದ್ದಾರೆ ಲೇಬರ್ಸು, ಇವಾಗ ಅಲ್ಲಿಗೆ ಹೋಗ್ತಾರೆ ನಮ್ಮ ಮನೆಯವರು ಕಟ್ ಮಾಡಿಕೊಟ್ಬಿಟ್ಟು. ಇನ್ನೊಂದು ಇವತ್ತು ಫಂಕ್ಷನ್ ಇದೆ, ಏನು ಅಂತಂದರೆ ನಮ್ಮ ಅತ್ತೆ ಅತ್ತೆ ಅಂತಂದರೆ ನಮ್ಮ ಯಜಮಾನ್ರವ್ರ ಅಮ್ಮ ಅಲ್ಲ, ನಮ್ಮ ಅಪ್ಪ ಇದ್ದಾರಲ್ಲ ಅವರ ಅಕ್ಕನ ಮನೇಲಿ. ಸೊ ಅಲ್ಲಿ ದೊಡ್ಡಮ್ಮನ ಹಬ್ಬ ಇದೆ, ಅಲ್ಲಿ ಹೇಳಿದ್ದಾರೆ ಫಂಕ್ಷ ಹೇಳಿದ್ದಾರೆ ಅಲ್ಲಿಗೆ ಹೋಗಬೇಕು ಊಟಕ್ಕೆ. ಸೊ ಸಂಜೆ ಹಂಗೆ ಹೋಗೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ಹೇಳಿದರು. ಇವಾಗ ಕೆಲಸ ಇರೋದ್ರಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಸಂಜೆ ಹಂಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀವಿ. ಸೊ ನಮ್ಮ ಹಸ್ಬೆಂಡ್ ಇದೆ ಫಸ್ಟ್ ಟೈಮ್ ನಮ್ಮ ಅತ್ತೆ ಮನೆಗೆ ಬರ್ತಾ ಇರೋದು. ಮದುವೆ ಆದಾಗ್ಲಿಂದ ಅವ್ರು ಬಂದಿಲ್ಲ. ನಾನೇ ಏನಾದರೂ ಫಂಕ್ಷನ್ ಇದ್ರೆಲ್ಲ ಹೋಗ್ತೀನಿ ಬರ್ತೀನಿ ಅಷ್ಟೇ, ಅವ್ರು ಯಾವತ್ತೂ ಬಂದಿರಲಿಲ್ಲ. ಲಾಸ್ಟ್ ಇಯರ್ ಕೂಡ ಹೇಳಿದರು, ನಾನು ಬೆಂಗ್ಳೂರಿಗೆ ಹೋಗಿದ್ದೆ ರಜಕ್ಕೆ. ಹಸ್ಬೆಂಡ್ ಹೋಗ್ಬಿಟ್ಟು ಫ್ರೆಂಡ್ ಅವರಿಬ್ಬರು ಹೋಗಿದ್ದಾರೆ. ಸೊ ಅಲ್ಲಿ ಫ್ರೆಂಡ್ ಅವರ ರಿಲೇಷನ್ ಮನೇಲಿ ಊಟ ಮಾಡಿಕೊಂಡು, ನಾನು ಅಡ್ರೆಸ್ ಎಲ್ಲ ಹೇಳಿದ್ದೀನಿ ನಮ್ಮ ಅತ್ತೆ ಮನೆಗೆ ಹಿಂಗೆ ಹೋಗೋದು ಅಂತೆಲ್ಲ ಹೇಳ್ಬಿಟ್ಟು, ಆದರೂ ಇವರು ಅಲ್ಲೆಲ್ಲ ಹೋಗಿದ್ದಾರೆ, ಹುಡ್ಕಿದ್ದಾರೆ, ಅಡ್ ಮನೆ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಹೆಂಗಿದ್ರು ಊಟ ಮಾಡ್ಕೊಂಡಿದ್ರಲ್ವ ಅವರು ಫ್ರೆಂಡ್ ರಿಲೇಷನ್ ಮನೇಲಿ, ಹಾಗಾಗಿ ಅವರು ಹಾಗೆ ಬಂದಿದ್ದಾರೆ. ನಮ್ಮ ಅತ್ತೆ ಈ ಸಲ ಹಬ್ಬಕ್ಕೆ ಹೇಳಿದ್ರು ಬರಲಿಲ್ಲ, ನಾವು ಮಾತ್ರ ಬರಬೇಕು, ನೀವು ಮಾತ್ರ ಬರಲ್ಲ, ಗಂಡ ಹೆಂಡ್ತಿ ಇಬ್ಬರೂ ನಾವೇ ಬರ್ತೀವಿ ಯಾವಾಗ್ಲೂ, ನೀವು ಬರೋದೇ ಇಲ್ಲ ನಮ್ಮ ಮನೆಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಮ್ಮ ಮನೆಯವರು ಕೆಲಸ ಇದೆ ನೀನು ಹೋಗ್ಬಿಟ್ಟು ಬಾ ಅಂತ ಅಂದಿದ್ರು. ಇಲ್ಲ ನೀವು ನಮ್ಮ ಅತ್ತೆ ಬೇಜಾರು ಮಾಡ್ಕೊಳ್ಳುತ್ತೆ, ನೀವು ಬರಲೇಬೇಕು ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿಕೊಂಡು ಕರ್ಕೊಂಡು ಹೋದೆ. ಬಾರೇಲಿ ಎಣ್ಣೆ ಹಾಕ್ತೀನಿ ಬಾ.
ಅಮ್ಮ, ಅದು ಚೇರು ಒಡ್ಡೋಯ್ತು. ಅಮ್ಮ, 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 ಒಡ್ಡೋಯ್ತು ಕೂತು. ಅಮ್ಮ, ಒಡ್ಡೋಯ್ತು ಕೂತ ಇಲ್ಲಿ ಆ ಕಡೆ. ನೋಡು, ಅಮ್ಮ, ನೋಡಮ್ಮ. ಅಮ್ಮ, ನೋಡು. ಅಮ್ಮ, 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 ವಾಸೆ ಸಾದೆ. ಅಮ್ಮ, ವಾಸೆ ವಾಸೆಡ.
ಇದೇನು ಬೀಳುತ್ತೆ ಕಣದು.
ಅಮ್ಮ, ಚೇರು ಒಡ್ಡಿತ್ತು ಅಲ್ಲಿ ಇಟ್ಟೆ.
ಇವ್ರು ಬೇರೆ ಇಲ್ಲಿ ವಿಡಿಯೋ ಮಾಡೋರು ಬೇರೆ ಇಲ್ಲಿ ನಮ್ದು.
ಬಾರೇ, ಹುಸಿ ಬಿಸಿಲು ಹೊಡಿತೈತ, ಬಿಸಿಲಲ್ಲಿ ಏನು ಮಾಡಕ್ಕೆ ನಿಂತಿದ್ಯಾ ಬಾ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೆ ದೇವರ ಪೂಜೆ ಪೂಜೆ ಕೂಡ ಮುಗೀತು. ಇವಾಗ ಮಳೆ ಬೇರೆ ಬರಂಗಾಗಿತ್ತು. ಟೈಮ್ ಬಂದು ಇವಾಗ ಆಗಲೇ ಮೂರು ಗಂಟೆ ಆಗಿದೆ. ಸೊ ನನ್ನ ಕೆಲಸ ಎಲ್ಲ ಮುಗೀತು, ಹಸ್ಬೆಂಡ್ ಕೆಲಸ ಇನ್ನೂ ಮುಗ್ದಿಲ್ಲ. ನಾನು ಹೋಗಿ ಹೋಗಿ ಆಯಿತಾ ಆಯಿತಾ ಅಂತ ಕೇಳೋದೇ ಆಗೋಗಿತ್ತು. ಮಳೆ ಕೂಡ ಬರಂಗಾಗಿತ್ತು, ಸದ್ಯಕ್ಕೆ ಬರಲಿಲ್ಲ. ಇವಾಗ ರೆಡಿ ಆಗಿದ್ದೀವಿ ಹೋಗೋದಕ್ಕೆ. ಸೊ ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಎಲ್ಲ ಕೆಲಸ ಮುಗಿಸಿ ನಮ್ಮ ಮನೆಯವರು ರೆಡಿ ಆಗೋ ಅಷ್ಟರಲ್ಲಿ ಆರು ಗಂಟೆ ಆಗೋಯ್ತು. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಬರೋದಕ್ಕೆ ಹೋಗಿದ್ದಾರೆ. ಸೊ ಬೈಕಲ್ಲಿ ಹೋಗೋದ್ರಿಂದ ಮಳೆ ಬಂದರೆ ಹೋಗೋದಕ್ಕೆ ನನ್ನ ಮಗಳನ್ನೆಲ್ಲ ಕರ್ಕೊಂಡು ತುಂಬ ಹಿಂಸೆ ಆಗ್ತಾಯಿತ್ತು. ಅದನ್ನೇ ಯೋಚನೆ ಮಾಡ್ತಾಯಿದ್ವಿ, ಹೋಗೋದೋ ಬೇಡವಾ ಅಂತ ಅಂದ್ಬಿಟ್ಟು. ಹೆಂಗೋ ಸ್ವಲ್ಪ ಮಳೆ ನಮ್ಮ ಕಡೆ ಬಿದ್ದಿರಲಿಲ್ಲ, ನೋಡಿಕೊಂಡು ಹೊರಟ್ವಿ ಮಳೆನ. ಮಳೆ ಬಂದರೆ ನನ್ನ ಮಗಳನ್ನೆಲ್ಲ ಕರ್ಕೊಂಡು ಹೋಗೋದು ತುಂಬ ಹಿಂಸೆ ಆಗ್ತಾಯಿತ್ತು. ನಮ್ಮ ಅತ್ತೆ ಊರಿರೋದು ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಅಡ್ಡದಾರಿಲಿ ಹೋದರೆ ಇನ್ನೂ ಹತ್ರ ಆಗುತ್ತೆ. ಹಾಗಾಗಿ ಸೊ ಇವಾಗ ಎಲ್ಲ ಕೆಲಸ ಮುಗಿಸಿ ಹೊರಡ್ತಾ ಇದ್ದೀವಿ ನಮ್ಮ ಅತ್ತೆ ಊರಿಗೆ. ಹೋಗಿದ್ದಾರೆ. ಸೊ ಬಂದಂಗೆ ಆಯ್ತು, ಇವಾಗ ಹೊರಡ್ತೀವಿ. ಆಯ್ತು. ರೋಸ್ ಗಿಡ ಯಾವ ಊರಾರ ಹಾಕಿರೋದು? ಹಾಂ, ಬೆಲದ ಕೆರೆರ ನೋಡಿ. ಬಂದ್ವಿ ಇವಾಗ ನಮ್ಮ ಅತ್ತೆ ಊರಿಗೆ. ಇವರೇನೇ ನಮ್ಮ ಅತ್ತೆ, ನಮ್ಮ ಅಪ್ಪಾರ ಅಕ್ಕ. ನಾವು ಹೋಗಿದ ತಕ್ಷಣ ತುಂಬ ಖುಷಿಯಾದರು. ಸೊ ಅಪರೂಪದಾಗ ಬಂದಿದ್ದೀರಲ್ಲ ಹೇಳಿದ್ಕೆ ಈ ವರ್ಷನಾದ್ರೂ ಅಂತ ಅಂದ್ಬಿಟ್ಟು. ಸೊ ನಾವು ವರ್ಷಕ್ಕೆ ಒಂದೇ ಸಲ ಹೋಗೋದು. ನಮ್ಮ ಹಸ್ಬೆಂಡು ಇದೇ ಫಸ್ಟು ನಮ್ಮ ಅತ್ತೆ ಮನೆಗೆ ಬಂದಿರೋದು. ಹೋಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಮಾತಾಡಿ ಇವಾಗ ಊಟನ ಮಾಡ್ತಾಯಿದ್ವಿ. ಟೈಮ್ ಆಗಿತ್ತು ಅಲ್ವಾ, ಸೊ ನಾವು ಹೋಗೋಷ್ಟರಲ್ಲಿ ಆರು ಇಪ್ಪತ್ತಾಗಿತ್ತು. ಮತ್ತು ಟೈಮ್ ಆಗುತ್ತೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಊಟನ ಮಾಡ್ತಾಯಿದ್ದೀವಿ. ಕೆಲಸ ಮುಗಿಸ್ಕೊಂಡು
ಬರ್ತಾವ್ರೆ.
ಎಲ್ಲಿ ಬತ್ತವ್ರಂತೆ
ಚುಚ್ಚಿಬೇಕನ್ನೋನೆ
ಸುಮ್ಮನೆ ಸೈಲೆಂಟ್ ಆಗಿ ಹೋಗೋಣ.
ಹುಡುಗಿಯವಳು?
ಏನು ಹೇಳಿದ್ರೆ?
ಸೈಲೆಂಟ್ ಆಗೋನೆ ಅಂದೆಲ್ಲ ಯಾರನ್ನ?
ಹುಡುಗಿ ಅಂದಿದ್ದು ನಾನು, ಸೈಲೆಂಟ್ ಆಗೋಳೆ ಅಂತ.
ನಾನು ಹುಡುಗ ಅಂತ ಅನ್ಕೊಬಿಟ್ಟಿದ್ದೀನಿ ಒಂದು ಕಡೆ.
ಯಾರನ್ನ
ನಂಗೂ ಗೊತ್ತಾಕ.
ಗೊತ್ತಾಕವು, ನಂಗೂ ಗೊತ್ತಾಕವು.
ಹ್ಞೂ ಸಾಕು ಕೊಡಮ್ಮ, ತಿಳಿ ಸಾರು ಬಿಡು ಸಾಕು.
ಕೊಡ ತಕೊಳ್ಳಿ.
ಅಲ್ಲೇ ವೀಡಿಯೋ ಮಾಡ್ಕೊತಾರೆ.
ಯಾರು?
ಸಂಜೆ ಸಂಜೆ.
ಹಾಂ, ಸಂಜೆ ಮನ ದುಡ್ಡು ಕಾಂಬಿನೇಷನ್ ನಮ್ಮ ಕುಮಾರ್ ಹೋಗತ್ತಾಗಿ.
ಹ್ಞೂ ಸಾಂಬಾರು ಇದ್ದಲ್ಲಪ್ಪ ಗೊಕ್ಕಾಕನ ಹ್ಞೂ ಗೊಕ್ಕಾಕನ.
ನುಂಗು.
ನೀನ ಮಾಡಿದ್ದು?
ಇವನಾ ನಾವು ಕಾಣವ
ಚೆನ್ನಾಗಿ ಮಾಡಿಲ್ವಾ? ಚೆನ್ನಾಗಿ ಮಾಡಿಲ್ವಾ ಈಗ?
ಚೆನ್ನಾಗೈತೆ, ಸೂಪರ್ ಆಯ್ತು ಸಾಂಬಾರು.
ಬಟ್ಲೆಲ್ಲ. ಏನಂತ
ಇವಾಗ ಬಂದೆ.
ನಮ್ಮ ಅತ್ತೆ ತೀರ್ಥ ಇದ್ದೀನಿ.
ಎಲ್ಲ ಹೋಗಿ ತೋರ್ಸಕ್ಕೆ.
ನಮ್ಮ ಅತ್ತೆ ಮನೆಗೆ ಹೋಗಿದ್ದು, ನಮ್ಮ ಅತ್ತೆ ತೀರ್ಥ ಐತಿ. ಅತ್ತೆ ಅದು ತಗೋತಾಳೆ ಸುತ್ತ ಸುತ್ತಲೆಲ್ಲ ಕಾಣಿಸ್ತೈತೆ ತಗೊಂತಾಳೆ. ನಿನ್ನೂ ಆ ಹುಡುಗಿನೂ ಒಂದು ಮಾಡಿ ನಿನ್ನೂ ಆ ಹುಡ್ಲನು ಚಿಂಟುನು ಚಿಂಟುನ ಹೇಳಿದ ಮತ್ತೆ ಕೇಳಕ್ಕಲ್ವಲ್ಲ ಅದು.
ಆ ಹುಡ್ಲದ್ವಿ ತಕ್ಕಳದ
ಸಣ್ಣ ಮಕ್ಕಳಲ್ಲಿ ನಮ್ಮ ರಂಗಸಮ್ಮಣ್ಣ ಮಕ್ಕಳು ಹಿಂಗೆ ಆಡವು, ನಮ್ಮ ಮಾವನ ಮಕ್ಕಳು
ಒಡದ್ ಕೆಡಗಿವೆ ಅಂತ.
ಹೇಳ
ಅಲ್ಲ, ಒಡದ್ ಕೆಡಗಿವೆ ಅಂತ ಅಂದೆ.
ಎಲ್ಲಿ ಮಾಡಿ ಹೇಳ.
ಯಾರ ಶೋಭಕ್ನ ಒಂದು ಮತ್ತೆ ಕಬ್ಬಿಗೆ
ಹಾಂ,
ಕಬ್ಬು ಇಲ್ಲ, ಕಬ್ಬು ಇನ್ನು ಮಳೆಗಾಲ ಮಳೆಗಾಲ ಕಿತ್ಕೋಬೇಕು, ಇನ್ನು ಸಣ್ಣ ಕಬ್ಬು.
ಹ್ಞೂ ಮಳೆಗೆ ಮನೆ ಕಂಡೈತೆ ಹಿಂಗೆ
ಹ್ಞೂ
ಮಳೆಗಾಳಿ.
ಬಂದೈತಾ ಕಬ್ಬಿದು ತಿನ್ನಕ್ಕೆ?
ಇಂತೆ ಮುಕ್ಕೊಳಣ
ಮುರ್ಕೊಡು,
ನಾನು ಮುಕ್ಕೊಂಡೈತೆ.
ನಾನು ಮುರ್ಕೊಳಮ್ಮ, ಮುರ್ಕೊಡು.
ಚಿಂಟು,
ಅದೇ ಹೋಗಿ ಬರ್ಕೊಂಡಿದ್ದೀನಿ.
ಚಿಂಟು ಮಸ್ತಾವ.
ಇಂಥ ಕುಡ್ಲಿಲ್ಲ ಅಲ್ವಾ?
ಏ ಕಬ್ಬು.
ಇಲ್ಲಿ ನಿಂತಿರೋದು ನಮ್ಮ ಮಾಮ, ನಮ್ಮ ಅತ್ತೆ ಮಗ. ಇವರು ಊರೊಳಗಡೆ ಇದ್ದಿದ್ದು. ಸೊ ಇವಾಗ ಮನೆ ಕಟ್ಕೊಂಡು ತೋಟದ ಹತ್ರ ಬಂದಿದ್ದಾರೆ. ಇಲ್ಲೇ ವಾಸ ಇರೋದು. ಅಲ್ಲಿ ಊರೊಳಗಡೆ ಹಳೆ ಮನೆ ಅದು ಬಿದೋಗಿತ್ತು, ಹಾಗಾಗಿ ಇಲ್ಲೇ ಬಂದು ಇದ್ದಾರೆ. ಇನ್ನೂ ಇನ್ನೂ ಗುರುಪ್ರವೇಶ ಏನೂ ಆಗಿಲ್ಲ, ಫುಲ್ ಫಿನಿಶಿಂಗ್ ಆಗಿಲ್ಲ ಮನೆ, ಇನ್ನೊಂದು ಸ್ವಲ್ಪ ಇದೆ. ಒಂದು ಹುಡುಗಿ ಊಟ ಬಡಿಸಿಲ್ಲಲ್ವ ಅವಳು, ಮತ್ತು ಇನ್ನೊಂದು ಹುಡುಗ. ನಮ್ಮ ಅತ್ತೆ ಇದ್ದಾರಲ್ಲ ಅವರ ಮೊಮ್ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು. ಸೊ ಅವರು ಬೆಂಗಳೂರಲ್ಲಿ ಇರೋದು, ಇವಾಗ ರಜಕ್ಕೆ ಬಂದಿದ್ದಾರೆ. ನಮ್ಮ ಮಾಮ ಕಬ್ಬನ್ನ ಕಿತ್ಕೊಡ್ತಿದ್ದಾರೆ ನಮಗೆ. ನಮ್ಮೂರ ಕಡೆ ಕಬ್ಬು ಯಾರೂ ಅಷ್ಟಾಗಿ ಬೆಳೆಯೋದಿಲ್ಲ, ಹಾಗಾಗಿ ಇವ್ರು ಇಲ್ಲಿ ಜಾಸ್ತಿ ಇದು ಚಾನಲ್ ಹತ್ರ ಇರೋದ್ರಿಂದ ಈ ಊರು ಇಲ್ಲಿ ನೀರು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಕಬ್ಬೆಲ್ಲ ಜಾಸ್ತಿ ಬೆಳೀತಾರೆ. ನಮ್ಮೂರ ಕಡೆ ಜಾಸ್ತಿ ಏನೂ ಬೆಳೆಯೋದಿಲ್ಲ ಕಬ್ಬೆಲ್ಲ. ಹಾಗಾಗಿ ಕಬ್ಬು ಯಾರ್ದು ಅಂತ ಕೇಳಿದೆ, ಅವರ ಅಣ್ಣ ತಮ್ಮದಿರ್ದು. ಹಾಗಾಗಿ ಬಂದಿದ್ಯಾ ಕಬ್ಬು ತಿನ್ಬೋದಂತ ಅಂದೆ. ಸರಿ ಕಟ್ ಮಾಡಿಕೊಡ್ತೀನಿ, ಊರಿಗೆ ತೊಗೊಂಡೋಗಿ ತಿನ್ನು ಅಂತ ಅಂದ್ಬಿಟ್ಟು ನಮ್ಮ ಮಾಮ ಕಟ್ ಮಾಡಿಕೊಡ್ತಿದ್ದಾರೆ. ಪರಂಗ್ಲೆ ಹಣ್ಣು ಕೂಡ ಹಣ್ಣಾಗಿತ್ತು, ಸೊ ಅದನ್ನೇನು ಕಿತ್ಕೊಳ್ಳಿಲ್ಲ ನಾನು, ನನಗೇನು ಅಷ್ಟು ಇಷ್ಟ ಆಗಲ್ಲ ಪರಂಗ್ಲೆ ಹಣ್ಣು. ಹಾಗಾಗಿ ಇಲ್ಲಿದ್ದಾನಲ್ವ ಇವನು, ಮತ್ತು ಊಟ ಬಡಿಸಿದಳಲ್ವ ಅವರೇನೆ ನಮ್ಮ ಅತ್ತೆ ಮೊಮ್ಮಕ್ಕಳು. ನಾವು ಚಿಕ್ಕವರಿದ್ದಾಗ ರಜಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿಗೇ ಬರ್ತಾಯಿದ್ದು. ಇಲ್ಲಿಗೆ ಮತ್ತು ನಮ್ಮ ಇನ್ನೊಂದು ಅತ್ತೆ ಇದ್ದಾರಲ್ಲ ಆ ಊರಿಗೆ ಹೋಗ್ತಾಯಿದ್ವಿ ಜಾಸ್ತಿ. ಸೊ ಅದು ಹಳೇದೆಲ್ಲ ನೆನ್ಕೊಂಡು ನಮ್ಮ ಅತ್ತೆ ಅದನ್ನೇ ಹೇಳ್ತಾಯಿದ್ರು, ನೀನು ಆಡ್ತಿದ್ದಿಲ್ಲ ಇಲ್ಲಿ ಬಂದಾಗೆಲ್ಲ, ನಮ್ಮ ಮಾಮನ ಹತ್ರ ಜಾಸ್ತಿ ಒದೆ ತಿಂತಾಯಿದ್ದೆ ನಾನು, ನನ್ನ ತಂಗಿ ಅಷ್ಟು ಒದೆ ತಿಂತಿರಲಿಲ್ಲ, ನಾನೇನೆ ನನಗೆ ಅವ್ರಿವ್ರ ಮನೆಗೆ ಹೋಗೋದು, ಮಾತಾಡೋದು, ಕೂತ್ಕೊಂಡು ಅವ್ರನ್ನ ಫ್ರೆಂಡ್ ಮಾಡ್ಕೊಳ್ಳೋದು, ಮನೆ ಮನೆ ಸುತ್ತೋದು ಅಂತ ಅಂದರೆ ತುಂಬ ಇಷ್ಟ ನನಗೆ. ಸೊ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಾನು ಇವಾಗಲೇ ಎಲ್ಲೂ ಹೋಗಲ್ಲ ಯಾರ ಮನೆಗೂ. ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಾನು ಮನೆ ಮನೆ ಸುತ್ತೋದು ಅಂತ ಅಂದರೆ ತುಂಬ ಇಷ್ಟ ನನಗೆ. ಸೊ ಅದಕ್ಕೆ ಊಟಕ್ಕೂ ಬರ್ತಾ ಇರಲಿಲ್ಲ, ಯಾರಾದರೂ ಮನೆಗೆ ಹೋಗ್ಬಿಟ್ರೆ ಪರಿಚಯ ಮಾಡ್ಕೊಂಬಿಟ್ರೆ ಅವ್ರ ಮನೇಲೇ ಇರ್ತಾಯಿದ್ದೆ ಬೆಳಗ್ಗೆ ಸಂಜೆವರೆಗೂ. ನಮ್ಮ ಅತ್ತೆ ಇನ್ನೊಂದು ಅತ್ತೆ ಊರಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಅದನ್ನು ನಮ್ಮ ಅತ್ತೆ ಹೇಳ್ಕೊಂಡು ನಗ್ತಾಯಿದ್ರು, ನಮ್ಮ ಯಜಮಾನ್ರು ಹಿಂಗೆ ಹಿಂಗೆ ಮಾಡ್ತಾಯಿದ್ಲು ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕನ ಮಕ್ಳು ನೈಟು ನಾವು ಹೋಗಿದ್ವಲ್ವ, ಅದ್ರ ನೈಟ್ ಏನೋ ಯಾರ ಮನೆಗೂ ಹೋಗಿದ್ರಂತೆ, ಅದನ್ನು ಹಿಂಗೆ ಮಾಡ್ತಾಯಿದ್ಲು ಸಂಜುನು, ಅವ್ರ ಮನೆಗೆ ಹೋಗಿ ಕುತ್ಕೊಳ್ಳೋಳು ಅಂತ ಅಂದ್ಬಿಟ್ಟು ಒದೆ ಕೊಟ್ಟಿದ್ದೆ ಒಂದು ದಿವಸ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರಂತೆ. ಅದನ್ನು ನಮ್ಮ ಅತ್ತೆ ಹೇಳ್ಕೊಂಡು ನಗ್ತಾಯಿದ್ರು. ಒಂದು ದಿವಸ ಅಲ್ಲ, ನಿಜವಾಗ್ಲೂ ಎಷ್ಟು ಒದೆ ತಿಂದಿದ್ದೀನಿ ಅಂದರೆ ನಾನು ನಮ್ಮ ಮಾಮಾರ್ದು ಕುಟೆ ತುಂಬ ಒದೆ ತಿಂದಿದ್ದೀನಿ ನಾನು ಮನೆ ಮನೆ ಸುತ್ತೋದಕ್ಕೋಸ್ಕರನೇ. ಇವ್ರಿಗಿನ್ನ ಇನ್ನೊಂದು ಅತ್ತೆ ಇದ್ದಾರಲ್ವ, ಅವ್ರ ಮಾ ಆ ಮಾಮಂದಿರ ಜೊತೆ ತುಂಬ ಒದೆ ತಿಂದಿದ್ದೀನಿ. ಚಿಕ್ಕ ವಯಸ್ಸಿಂದ ಜಾಸ್ತಿ ಅಲ್ಲೇ ಬೆಳೆದಿದ್ದು ನಾನು, ನಾನು ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲೆಲ್ಲ, ಅಲ್ಲೇ ಬೆಳೆದಿದ್ದು ಜಾಸ್ತಿ ನಾನು. ಸೊ ಅವ್ರವ್ರ ಜೊತೆ ಅವ್ರ ತೋಟ ಇವ್ರ ತೋಟ, ಮಾವಿನಕಾಯಿ, ಹಳಸ್ನಿಕಾಯಿ, ಹಳಸಿ ಹಳಸ್ನೆ ಹಣ್ಣು ಮತ್ತು ನೇರಳೆ ಹಣ್ಣು ಅದನ್ನೆಲ್ಲ ಹುಡಿಕೊಂಡು ಹೋಯ್ತಾ ಇದ್ದೆ ಅವ್ರವ್ರ ಜೊತೆ. ಮನೆಗೆ ಸೇರ್ತಾ ಇರಲಿಲ್ಲ. ಒಂದು ದಿವಸ ಮೆಣಸಿನ್ಕಾಯಿ ಹೊಗೆ ಕೊಟ್ಬಿಟ್ಟಿದ್ರು ನನಗೆ, ನಮ್ಮ ಮಾಮ ಒದೆ ಕೊಟ್ಬಿಟ್ಟಿದ್ರು, ಇವಳನ್ನ ಇಟ್ಕೊಳ್ಳೋದೇ ಇಲ್ಲ, ನಮ್ಮ ಊರಲ್ಲಿ ಓದಿಸೋದೇ ಇಲ್ಲ, ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಂಗೆ ಫೋನ್ ಮಾಡಿ ನಮ್ಮ ಅಪ್ಪನ್ನೆಲ್ಲ ಕರೆಸ್ಬಿಟ್ಟು ಬೈಸಿ ಓಡಿಸಿದ್ರು, ಹಿಂಗೆಲ್ಲ ಸುತ್ತಕ್ಕೆ ಹೋಯ್ತಾಳೆ ಅಂತ ಅಂದ್ಬಿಟ್ಟು. ನನಗೆ ಆ ಹುಚ್ಚು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಇವಾಗ ಬೇಜಾರಾಗುತ್ತೆ, ಹಳೆಯದೆಲ್ಲ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ ಒಂದು ಕಡೆ, ಅದೆಲ್ಲ ಮಿಸ್ ಮಾಡ್ಕೊಳ್ಳೋದು, ಮಿಸ್ ಮಾಡ್ಕೊತೀನಿ ಅನ್ನೋದೊಂದು ಬೇಜಾರು. ಸರಿ, ಇವಾಗ ಕಬ್ಬೆಲ್ಲ ತೊಗೊಂಡು ಹೊರಟ್ವಿ. ಕತ್ತಲೆ ಆಗೋಗಿತ್ತು ನಾವು ಹೋಗೋಷ್ಟ್ರಲ್ಲೇ, ಏಳು ಗಂಟೆ ಏಳು ಕಾಲು ಆಗಿತ್ತು. ನಮ್ಮ ಹಸ್ಬೆಂಡ್ ಮತ್ತೆ ತೋಟದ ಹತ್ರ ಹೋಗ್ಬಿಟ್ಟು ಹಸು ಎಲ್ಲ ಕಟ್ಟಾಕಿ ಬರಬೇಕಿತ್ತು. ಅವ್ರಿಗೆ ಇನ್ನೊಂದು ಫಂಕ್ಷನ್ ಇತ್ತು ಬೇರೆ ಊರಲ್ಲಿ, ಆ ಫ್ರೆಂಡ್ ಊರಲ್ಲಿ, ಅಲ್ಲಿಗೂ ಕೂಡ ಅವ್ರು ಹೋಗಬೇಕಾಗಿತ್ತು. ಹಾಗಾಗಿ ಹೋಗ್ತಾ ಇದ್ದೀವಿ ಇವಾಗ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ಟೈಮ್ ಆಗಲೇ ಏಳುವರೆ ಆಗಿದೆ. ಊಟ ಏನು ಮಾಡೋಂಗಿಲ್ಲ, ಅಡುಗೆ ಏನು ಮಾಡೋಂಗಿಲ್ಲ. ನಾನು ಫ್ಯಾನ್ ಹಾಕ್ಬಿಟ್ಟು ಬಂದಿದ್ಯಾ ಫ್ರೆಂಡ್ಸ್? ಇವಾಗ ಆಚೆ ಕಡೆ ಬಂದು ಕುತ್ಕೊಂಡಿದ್ದೀವಿ. ಟೈಮ್ ಆಗಲೇ ಎಂಟು ಗಂಟೆ ಆಗಿದೆ. ನಿದ್ದೆ ಬರ್ತೈತೆ, ಬೇಗ ಊಟ ಮಾಡಿದ್ದಕ್ಕೆ ಮಲ್ಕೋಬೇಕು ಅಂತ ಇವಾಗ ಹೋಗಿ ಮಲ್ಕೋತೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ನಮ್ಮ ಅತ್ತೆ ಊರು ವ್ಲಾಗ್ನ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.